ಯಾವುದೇ ಕ್ಷಣದಲ್ಲೇ ಬಿಜೆಪಿ MLA ಮುನಿರತ್ನ ಅರೆಸ್ಟ್ ಆಗಲಿದ್ದಾರೆ. ಅರೆಸ್ಟ್ ಆಗ್ತಾರೆ ಆರ್ ಆರ್ ನಗರದ ಎಂಎಲ್ಎ ಮುನಿರತ್ನ. ಮಾಜಿ ಮಂತ್ರಿ ಮುನಿರತ್ನ ವಿರುದ್ಧ ಡಬಲ್ FIR ಬಿದ್ದಿದೆ. ಜಾಮೀನು ರಹಿತ ಸೆಕ್ಷನ್ಗಳ ಅಡಿ ಮುನಿರತ್ನ ವಿರುದ್ಧ FIR ದಾಖಲಾಗಿದೆ. ಮುನಿರತ್ನ ವಿರುದ್ಧ S C S T atrocity prevention ಕಾಯ್ದೆಯಡಿ FIR ಅನ್ನು ದಾಖಲಿಸಲಾಗಿದೆ. S C S T Prevention of Atrocities Act nineteen eighty nine U S ಕಲಂ three one R S I P C section eighteen sixty one fifty three A ಕಲಂ ಒನ್ ಎ ಬಿ ಜೊತೆಗೆ five nought nine, five nought four, one fifty three ಅಡಿ ಕೇಸ್ ದಾಖಲಾಗಿರುವಂತದ್ದು. ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಕೊಟ್ಟಿರುವಂತಹ ದೂರು ಇದು. ಆ ದೂರಿನ ಆಧಾರದ ಮೇಲೆ FIR ದಾಖಲಿಸಲಾಗಿರುವುದು. ಮುನಿರತ್ನ ಎಸ್ಸಿ ಎಸ್ಟಿ ಜಾತಿ ನಿಂದನೆ ಮಾಡಿ ಹೀಯಾಳಿಸಿದ್ದಾರೆ. ಆಡಿಯೋ ರೆಕಾರ್ಡ್ ಸಹಿತ ದೂರು ಕೊಟ್ಟಿದ್ದಾರೆ ವೇಲು ನಾಯ್ಕರ್. ಕಾಂಟ್ರಾಕ್ಟರ್ ಚಲುವರಾಜು ಅವರ ದೂರಿನ ಮೇಲೆ ಮತ್ತೊಂದು FIR ನಿನ್ನೆ ದಾಖಲಾಗಿದೆ. ಆರ್ಆರ್ ನಗರ ಕ್ಷೇತ್ರ ವ್ಯಾಪ್ತಿಯ ಕಸದ ಟೆಂಡರ್ ವಿಚಾರದಲ್ಲಿ ದೂರು ಕೊಟ್ಟಿದ್ದಾರೆ. ಮೂವತ್ತು ಲಕ್ಷ ಲಂಚ ಕೇಳಿ ಕೊಡದಕ್ಕೆ ಹಲ್ಲೆ ನಡೆಸಿದ್ದಾರೆ ಅಂತ ಹೇಳಿ ಚಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಮುನಿರತ್ನ ವಿರುದ್ಧ ಕಾಂಟ್ರಾಕ್ಟರ್ ಬಹಳಷ್ಟು ಆರೋಪಗಳನ್ನ ಮಾಡಿದ್ರು. ಅದಾದ ಬೆನ್ನಲ್ಲೇ ನಿನ್ನೆ ತಡರಾತ್ರಿ ವೈಯಾಲಿಕಾವಲ್ ಠಾಣೆಯಲ್ಲಿ ಇಬ್ಬರಿಂದ ಮತ್ತೆ ದೂರು ದಾಖಲಾಗಿದೆ. ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಅರೆಸ್ಟ್ ಆದ್ರೆ ಬೇಲ್ ಸಿಗೋದಿಲ್ಲ. ಎಂಎಲ್ಎ ಮುನಿರತ್ನ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿದೆ. ಆರ್ ಆರ್ ನಗರದಲ್ಲಿ ಎಂಎಲ್ಎ ಮುನಿರತ್ನ ಅವರು ಯಾವ ರೀತಿ ದರ್ಬಾರನ್ನ ನಡೆಸ್ತಿದ್ದಾರೆ ಹಾಗಿದ್ರೆ, ಒಂದು ಕಡೆ ಕಾಂಟ್ರಾಕ್ಟರ್ಗಳಿಗೆ ಲಂಚ ಕೊಡಬೇಕು ಅನ್ನುವಂಥ ಕಿರುಕುಳ, ಆ ಒಂದು ಆರೋಪ ಇದೆ. ಮತ್ತೊಂದು ಕಡೆ ಮಾಜಿ ಕಾರ್ಪೊರೇಟರ್ ಮಾಡಿರುವಂತ ನೋಡಿ FIR ಪ್ರತಿ ನಮ್ಮ ಬಿಟಿವಿಗೆ ಲಭ್ಯವಾಗಿದೆ. ಈ ಡಬಲ್ FIR ಬಿದ್ದಿರುವಂತದ್ದು ಮಾಜಿ ಶಾಸಕ ಶಾಸಕ ಮುನಿರತ್ನ ವಿರುದ್ಧ, ಮಾಜಿ ಮಂತ್ರಿ ಮುನಿರತ್ನ ವಿರುದ್ಧ ಇದೀಗ ಡಬಲ್ FIR ದಾಖಲಾಗಿದೆ. ಒಂದ್ ಕಡೆ ಲಂಚ ಕೇಳಿದ್ರು, ಲಂಚ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು, ಹೆಂಡತಿಗೆ ಬೈದ್ರು. ಕಾಂಟ್ರಾಕ್ಟರ್ ಚಲುವರಾಜ್ ಅವರ ಹೆಂಡತಿ ಹಾಗೆ ಅವರ ತಾಯಿಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ಬೈದಿದ್ದಾರೆ ಎನ್ನುವಂಥ ದೂರು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಸ್ಸಿ ಎಸ್ಟಿ ಜಾತಿ ನಿಂದನೆ ಅಡಿ ನಮ್ಮನ್ನ ಹೀಯಾಳಿಸಿದ್ದಾರೆ. ಆರ್ ಆರ್ ನಗರ ಕ್ಷೇತ್ರ ವ್ಯಾಪ್ತಿಯ ಕಸದ ಟೆಂಡರ್ ವಿಚಾರದಲ್ಲಿ ಒಂದು ಕಂಪ್ಲೇಂಟ್ ಆಗಿ FIR ಆಗಿದ್ರೆ, ಮತ್ತೊಂದು ಕಂಪ್ಲೇಂಟ್ ಆಗಿ ಅದು ಕೂಡ FIR ಆಗಿದೆ. ಅದು ಜಾಮೀನು ರಹಿತ ಸೆಕ್ಷನ್ಗಳ ಅಡಿ ಮುನಿರತ್ನ ವಿರುದ್ಧ ಇದೀಗ FIR ದಾಖಲಾಗಿರುವಂತದ್ದು. Atrocity case, S C S T atrocity prevention ಕಾಯ್ದೆಯಡಿ FIR ದಾಖಲಾದ್ರೆ ಜಾಮೀನು ಸಿಗೋದಿಲ್ಲ, ಜಾಮೀನು ರಹಿತ ಕೇಸ್ ಇದು. ಹಾಗಿದ್ರೆ ಮುನಿರತ್ನ ಅವರು ಆರ್ ಆರ್ ನಗರ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ದರ್ಬಾರನ್ನ ನಡೆಸ್ತಿದ್ದಾರೆ, ಯಾರ್ಯಾರಿಗೆ ಕಿರುಕುಳ ಕೊಡ್ತಿದ್ದಾರೆ, ಯಾರ್ಯಾರ ಹತ್ರ ಲಂಚ ಕೇಳ್ತಿದ್ದಾರೆ, ಏನ್ ನಡೀತಾ ಇದೆ ಆರ್ ಆರ್ ನಗರದಲ್ಲಿ? ಮುನಿರತ್ನ ಅವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋರಿಲ್ವಾ?
ಮುನಿರತ್ನ ಅವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋರು ಯಾರು ಇಲ್ವಾ? ಇಷ್ಟು ದಿನ ಎಲ್ರು ಕೂಡ ಬಾಯಿ ಮುಚ್ಕೊಂಡಿದ್ರು, ಈಗ ಒಬ್ಬೊಬ್ಬರಾಗಿ ತಮಗೇನೆಲ್ಲ ಹಿಂಸೆ ಆಗಿದೆ ಅನ್ನೋದ್ರ ಕುರಿತಾಗಿ ಕಂಪ್ಲೇಂಟ್ ಕೊಡೋಕ್ ಮುಂದಾಗಿದ್ದಾರೆ.